ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನೇರ ಪ್ರಸಾರ ದಯಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಒಂದಲ್ಲ ಒಂದು ಸಲ ಲಕ್ಷ್ಮೀ ದಿಗ್ಬಂಧನದಂತಹ ಪ್ರಯೋಗಕ್ಕೆ ಒಳಗಾಗುವಂತಹ ಸಂದರ್ಭ ಬಂದಿರುತ್ತೆ. ಹೌದು, ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀರಾ, ಕೈಯಲ್ಲಿ ಹಣ ಉಳಿತಾ ಇರೋದಿಲ್ಲ. ಯಾರಾದ್ರೂ ಬೇಕು ಅಂತ ಹೇಳಿ ಲಕ್ಷ್ಮೀ ದಿಗ್ಬಂಧನ ಮಾಡಿಸ್ಬೇಕಂತೇನಿಲ್ಲ. ಯಾರಾದರೂ ಜಸ್ಟ್ ನಿಮ್ಮ ಏಳಿಗೆ, ನಿಮ್ಮ ಪ್ರಗತಿ ಅದನ್ನ ನೋಡಿ ಜಸ್ಟ್ ಅವರು ಒಂದು ಸಲ ಮನಸ್ಸಲ್ಲಿ ಅನ್ಕೊಂಡ್ರೆ ಸಾಕು, ಇದೇನಪ್ಪ ಇವ್ರು ಈ ತರ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರಲ್ಲ, ಇಷ್ಟು ಒಳ್ಳೆ ಬಟ್ಟೆ ಹಾಕ್ತಾರೆ, ಇಷ್ಟು ಒಂದು ಗೋಲ್ಡ್ ಅನ್ನ ಪರ್ಚೇಸ್ ಮಾಡ್ತಾರೆ, ಒಂದು ವೆಹಿಕಲ್ಸ್ ಅನ್ನ ಪರ್ಚೇಸ್ ಮಾಡ್ತಾರೆ, ಒಳ್ಳೊಳ್ಳೆ ಬಟ್ಟೆ ಹಾಕ್ತಾರೆ, ಒಳ್ಳೆ ಊಟ ಮಾಡ್ತಾರೆ, ಇದೆಲ್ಲಿಂದ ಇವ್ರಿಗೆ ಹಣ ಬರ್ತಾ ಇದೆ? ಈ ರೀತಿಯಾದಂತಹ ಒಂದು ಆಲೋಚನೆ ಬೇರೆಯವರ ಮನಸ್ಸಿನಲ್ಲಿ ಹಾದು ಹೋದ್ರೆ ಸಾಕು, ನಿಮ್ಮ ಹಣಕಾಸಿನ ಮೇಲೆ ದೃಷ್ಟಿ ಆಗತ್ತೆ. ಅದೇ ಲಕ್ಷ್ಮೀ ದಿಗ್ಬಂಧನ ಆಗತ್ತೆ. ಮತ್ತೆ ಬೇರೆ ಬೇರೆ ಕ್ರಮಗಳಿದೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ. ಜಸ್ಟ್ ಕೆಟ್ಟ ಕಣದೃಷ್ಟಿ. ಆಗ ಏನಾಗುತ್ತೆ ಅಂತಂದ್ರೆ ನಿಮ್ಮ ಕೈಯಲ್ಲಿ ಹಣ ಬರುತ್ತೆ, ಸಡನ್ ಆಗಿ ಖರ್ಚಾಗ್ಬಿಡುತ್ತೆ, ಉಳಿಯೋದೇ ಇಲ್ಲ. ನೀವು ಏನೇ ಹರಸಾಹಸ ಮಾಡಿದ್ರು ನಾವು ಕಷ್ಟಪಟ್ಟು ದುಡಿದು ಗಳಿಸಿದಂತ ಹಣವನ್ನು ಕೈಯಲ್ಲಿ ಹಿಡಿದಿಟ್ಕೊಳ್ಳಿಕ್ಕಾಗಲ್ಲ. ಅಷ್ಟು ಲಕ್ಷ್ಮೀ ದಿಗ್ಬಂಧನ ಕೆಟ್ಟ ಕಣದೃಷ್ಟಿ ಆಗಿರುತ್ತೆ. ಹಾಗಾದ್ರೆ ಕೇವಲ ನೋಡಿ ವೀಕ್ಷಕರೇ, ಒಂದೇ ಒಂದು ನಿಂಬೆಹಣ್ಣು, ಈ ಒಂದೇ ಒಂದು ನಿಂಬೆಹಣ್ಣನ್ನ ಇಟ್ಕೊಂಡು ಇವತ್ತು ನಾನು ನೇರ ಪ್ರಸಾರದಲ್ಲಿ ಒಂದು ಕ್ರಮವನ್ನ ಹೇಳ್ತೀನಿ. ಆ ಕ್ರಮ ರೆಮಿಡಿ ಮಾಡ್ಕೊಳ್ಳಿ. ನಿಮಗೆ ಕೇವಲ 24 ಅವರ್ಸಲ್ಲೇ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಹಣಕಾಸಿಗೆ ಹೇಗೆ ಒಂದು ತಡೆಗೋಡೆ ಬಿದ್ದಿರುತ್ತೆ, ಹಣ ನಿಮ್ಮ ಹತ್ರ ಬರ್ತಾನೆ ಇರೋದಿಲ್ಲ, ಅಥವಾ ಕೆಲಸಕ್ಕೆ ಅವಕಾಶಗಳೇ ಬರ್ತಾ ಇರೋದಿಲ್ಲ, ಅದನ್ನೆಲ್ಲ ಕಿತ್ತಿ ಹಾಕಿ ಮತ್ತೆ ಹಣ ಮೊದಲಿನಂತೆ ಸರಾಗವಾಗಿ ಬರೋದಕ್ಕೆ ಶುರು ಆಗತ್ತೆ. ಹಾಗಾದ್ರೆ ಏನ್ ಮಾಡ್ಕೋಬೇಕು ಅನ್ನೋ ರಹಸ್ಯ ಲೈವಲ್ಲಿ 2-3 ವಸ್ತು ಬೇಕಾಗುತ್ತೆ. ಈಗಲೇ ಲೈವಲ್ಲಿ ನಿಮ್ಮ ಮುಂದೆನೆ ಮಾಡಿ ತೋರಿಸ್ಬಿಡ್ತೀನಿ. ಆ ವಿಷಯ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಪಾಡ್ಕಾಸ್ಟ್ ಇತ್ಯಾದಿ ಹಲವಾರು ವೆರೈಟಿ ವೆರೈಟಿ ಜ್ಯೋತಿಷ, ವಾಸ್ತು, ಆಧ್ಯಾತ್ಮ ಕಾರ್ಯಕ್ರಮಗಳನ್ನು ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಕಾಣಿಕೆಯಾಗಿ ಕೊಡ್ತೀವಿ. ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವೀಕ್ಷಕರೇ, ಒಂದು ವಸ್ತುವನ್ನು ಕೂಡ ನಾನು ತೋರಿಸ್ತೀನಿ. ಈ ನಿಂಬೆಹಣ್ಣಿನ ರೆಮಿಡಿ live ಅಲ್ಲಿ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಸ್ತುವನ್ನ ತೋರಿಸ್ತೀನಿ. ಈ ವಸ್ತುವನ್ನ ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಕೂಡ ಚಾಲೆಂಜ್ ಮಾಡಿ ಇತರರಿಗೆ, ನಿಮ್ಮ ಮೇಲೆ ಯಾರು ಲಕ್ಷ್ಮೀ ದಿಗ್ಬಂಧನ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಪವರ್ಫುಲ್ ವಸ್ತು ಅದು. ಆ ವಸ್ತು ಯಾರ ಮನೆಯಲ್ಲಿರುತ್ತೆ ಅವರ ಮನೆ ಸದಸ್ಯರಿಗೆ ಹಣಕಾಸಿಗೆ ಯಾವತ್ತಿಗೂ ಕೊರತೆ ಆಗೋದಿಲ್ಲ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತಿರ್ತಾರೆ. ಸಾಲ ಅನ್ನೋ ಪದ ಅವರ ಜೀವನದ ಡಿಕ್ಷನರಿಯಿಂದ ಹೊರಟು ಹೋಗಿರುತ್ತೆ. ಸೋಲು ಅನ್ನೋದು ಅವರ ಜೀವನದಲ್ಲಿ ಇರೋದಿಲ್ಲ, ಎಲ್ಲ ಗೆಲುವಾಗುತ್ತೆ. ಅಂತ ಪವರ್ಫುಲ್ ವಸ್ತು ಯಾವ್ದಪ್ಪ ಅಂತಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ವೀಕ್ಷಕರೇ ನೋಡ್ತಾ ಇದ್ದೀರಿ, ಇದನ್ನ ನೀವು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೇಕಾಗತ್ತೆ. ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂತಹ ವಸ್ತು, ಸಾಮಾನ್ಯ ಆದಂತಹ ವಸ್ತು ಅಲ್ಲ, ದೇವರಿಂದ ನಿರ್ಮಾಣ ಆಗಿದೆ. ಇದರಲ್ಲಿ 13 ರಹಸ್ಯ ಚಕ್ರಗಳು, ಶ್ರೀಚಕ್ರದಲ್ಲಿ 13 ರಹಸ್ಯ ತ್ರಿಕೋನ ಇರೋದ್ರಿಂದ ಇದೇನ್ ಮಾಡುತ್ತೆ ಅಂದ್ರೆ ಒಂದೊಂದು ರಹಸ್ಯ ತ್ರಿಕೋನ ಕೂಡ ಒಂದೊಂದು ಸಮಸ್ಯೆಯಿಂದ ಹೊರಗಡೆ ನಿಮ್ಮನ್ನ ಎಳ್ಕೊಂಡು ಬರುತ್ತೆ. ನಿಮಗೆ ಜಯ ವಿಜಯ ತಂದು ಕೊಡುತ್ತೆ, ಸಾಲ ತೀರ್ಸೋದಕ್ಕೆ ಸಹಕಾರ ಕೊಡುತ್ತೆ, ಸಂತಾನ ಪ್ರಾಪ್ತಿ ಮಾಡಿಸುತ್ತೆ, ಮನೆಯಲ್ಲಿ ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯ ನಡೆಯುತ್ತೆ, ಸೈಟ್ ತಗೋತೀರಾ, ಕಾರ್ ತಗೋತೀರಾ, ನೀವು ವಿಜೃಂಭಣೆಯಿಂದ ಜೀವನ ಮಾಡ್ತೀರಾ. ಅಂತಹ ಶ್ರೀಚಕ್ರ ಯಂತ್ರ ಇದು ಇದ್ದಲ್ಲಿ ಯಾವತ್ತಿಗೂ ದುಡ್ಡಿಗೆ ಕೊರತೆ ಆಗೋದಿಲ್ಲ. ಇದನ್ನ ನೀವು ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ಅಂಗಡಿ, ವ್ಯಾಪಾರದ ಸ್ಥಳ, ಹೋಟೆಲ್ಲು, ಸ್ಕೂಲು, ಕಾಲೇಜು, ಆಸ್ಪತ್ರೆ, ಎಲ್ಲಿ ನೀವು ಎಲ್ಲಿರ್ತೀರಾ ಅಲ್ಲಿ ಇಟ್ಟು ಪೂಜೆ ಮಾಡಬಹುದಂತ ವಸ್ತು ಇದು. ಜೀತ್ ಮೀಡಿಯಾ ವಾಹಿನಿಯಲ್ಲಿ ಅಧಿಕೃತವಾಗಿ ಮಾತ್ರ ಸಿಗುತ್ತೆ. ಇದನ್ನ ತರಿಸ್ಕೊಳ್ಳೋದಕ್ಕೆ ನಿಮಗೆ ಒಂದು ನಂಬರ್ ಕೊಡ್ತೀನಿ, ಜೀತ್ ಮೀಡಿಯಾದ ಅಧಿಕೃತ ನಂಬರ್. ಇದಕ್ಕೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ, ಗುರುಗಳು ಶ್ರೀಚಕ್ರ ಯಂತ್ರವನ್ನ ತೋರಿಸಿದ್ರು LIVE ಅಲ್ಲಿ, ಅದು ನಮಗೂ ಬೇಕು, ನಾವು ತರಿಸ್ಕೋತೀವಿ ಮನೆಗೆ ಅಂತ ಹೇಳಿ ನೀವು ಬುಕ್ ಮಾಡಿಕೊಂಡು 30ರಿಂದ 45 ದಿವಸ ಆದ ನಂತರ ಹೋಮದಲ್ಲಿ ಇಟ್ಟು ಇದನ್ನ ಮನೆಗೆ ಕಳಿಸ್ಕೊಡ್ತೀವಿ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ಅಧಿಕೃತ ನಂಬರಿಗೆ ಮಾತ್ರ ವಾಟ್ಸಪ್ ಮೆಸೇಜ್ ಮಾಡಿ. ಬೇರೆ ನಂಬರ್ಗೆ ಮೆಸೇಜ್ ಮಾಡಿ ವ್ಯವಹಾರ ಮಾಡಿದ್ರೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ದಯಮಾಡಿ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಈಗಲೇ ಸ್ಟಾಕ್ ಇದೆ, ಇದನ್ನ ಕಳಿಸ್ಕೊಡೋಕೆ ವ್ಯವಸ್ಥೆ ಮಾಡ್ತಾರೆ ನಮ್ಮ ತಂಡದವರು. ಶ್ರೀಚಕ್ರ ಸಿಗುವಂತಹ ನಂಬರ್ ಇದು, ಅಧಿಕೃತ ನಂಬರ್. ಬನ್ನಿ ವೀಕ್ಷಕರೇ, ಇವತ್ತಿನ ಈ ನಿಂಬೆಹಣ್ಣಿನ ಒಂದು ಪ್ರಯೋಗವನ್ನ ತೋರಿಸ್ಬಿಡ್ತೀನಿ ನಿಮ್ಗೆ. ನೋಡಿ, ಲಕ್ಷ್ಮೀ ದಿಗ್ಬಂಧನ ತೆಗೆಯೋದಕ್ಕೆ ಒಂದು ನಿಂಬೆಹಣ್ಣು ಬೇಕಾಗುತ್ತೆ. ಈ ನಿಂಬೆಹಣ್ಣು, ಒಂದೇ ನಿಂಬೆಹಣ್ಣು ಮನೆಯ ಎಲ್ಲಾ ಸದಸ್ಯರಿಗೂ ಕೂಡ ಅಪ್ಲೈ ಆಗುತ್ತೆ. ಆದ್ರೆ ಚಿಕ್ಕ ಮಕ್ಕಳಿಗೆ ಮಾತ್ರ ಈ ಕ್ರಮ ಮಾಡಬೇಡಿ. ಯಾಕೆ ಅಂತಂದ್ರೆ ಯಾರು ಮನೆಯಲ್ಲಿ ದುಡಿಯುವಂತಹ ಅರ್ನಿಂಗ್ ಮೆಂಬರ್ ಇರ್ತಾರೆ, ಮನೆಗೆ ಹಣವನ್ನ ದುಡಿದುಕೊಂಡು ಬರ್ತಾರಲ್ಲ ಅವರಿಗೆ ಮಾತ್ರ. ಮನೆಯಲ್ಲಿ ಫಾರ್ ಎಕ್ಸಾಂಪಲ್ ಗಂಡ ಹೆಂಡತಿ ಇಬ್ರು ಕೂಡ ಹಣವನ್ನ ದುಡಿದುಕೊಂಡು ನೌಕರಿ ಅಥವಾ ವ್ಯಾಪಾರವನ್ನ ಮಾಡಿ ಹಣವನ್ನ ಮನೆಗೆ ತರ್ತಾ ಇದ್ರೆ ಗಂಡ ಹೆಂಡತಿ ಇಬ್ರು ಮಾಡ್ಕೋಬಹುದು. ಒಬ್ರಿದ್ರೆ ಒಬ್ರೇ ಮಾಡ್ಕೋಬೇಕು. ಯಾರು ನೀವು ಮಾಡ್ಕೋತೀರಾ ಅಂತೀರಿ, ನೀವಾದ್ರೂ ಮಾಡ್ಕೋಬಹುದು, ಅಥವಾ ನಿಮ್ಮ ಎದುರುಗಡೆ ಇರೋರು ಕೂಡ ನಿಮಗೆ ಈ ಕ್ರಮವನ್ನ ಮಾಡ್ಬೋದು. ದೊಡ್ಡವರು ಮಾತ್ರ, ಚಿಕ್ಕವರಿಗೆ ಮಾಡಬಾರ್ದು. ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಇದನ್ನ ಮಾಡ್ಬೇಕು ಅಂದ್ರೆ ತಿಥಿ, ನಕ್ಷತ್ರ, ವಾರ ಯಾವುದನ್ನು ನೋಡ್ಬೇಕಾಗಿಲ್ಲ. ತಿಂಗಳಲ್ಲಿ ಅಟ್ಲೀಸ್ಟ್ ಒಂದು ಬಾರಿ ಆದ್ರೂ ಮಾಡ್ಕೊಂಡ್ರು ಲಕ್ಷ್ಮಿ ನಿಮ್ಮ ಹಣಕಾಸಿಗೆ, ಸಂಪತ್ತಿಗೆ, ಬೆಳ್ಳಿ ಬಂಗಾರ, ನಿಮ್ಮ ಆಸ್ತಿ, ನಿಮ್ಮ ಗಳಿಕೆ ಏನು ಕೆಟ್ಟ ಕಣ್ಣದೃಷ್ಟಿ ಜನರದ್ದು ಬಿದ್ದಿರುತ್ತೆ ಅದು ತಿಂಗಳಿಗೊಂದ್ಸಲ ಹೋಗ್ತಾ ಇರುತ್ತೆ ಹೊರಗಡೆ. ಮತ್ತೆ ಆ ಅವಕಾಶಗಳ ಬಾಗಿಲು ಹಣಕಾಸಿಗೆ ಅದು ಓಪನ್ ಆಗ್ತಾ ಇರುತ್ತೆ. ಏನ್ ಮಾಡ್ಕೋಬೇಕು? ಯಾವಾಗಾದ್ರೂ ಮಾಡಿ, ಆದ್ರೆ ಹಗಲಿನ ಸಮಯದಲ್ಲಿ ಮಾತ್ರ ಮಾಡ್ಕೋಬೇಕು. ಸೂರ್ಯ ಇದ್ದಾಗ ಮಾತ್ರ ಮಾಡ್ಕೊಳ್ಳಿ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಯಾವ ದಿವಸವಾದ್ರೂ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ತಿಂಗಳಲ್ಲಿ ಒಂದು ಬಾರಿ ಆದ್ರೂ ಮಾಡ್ಕೋಬೇಕು, ಅಥವಾ 3 ತಿಂಗಳಿಗೆ ಒಂದ್ಸಲ ಮಾಡ್ಕೊಂಡ್ರು ಸರಿ, 6 ತಿಂಗಳಿಗೆ ಒಂದ್ಸಲ ಮಾಡ್ಕೊಂಡ್ರು ಸರಿ. ಎಲ್ಲ ಸರಾಗವಾಗಿ ನಡೀತಾ ಇದೆ ಅಂದ್ರೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕೋ ಹಣಕಾಸಿಗೆ ಬ್ಲಾಕೇಜಸ್ ಆಗ್ತಾ ಇದೆ, ಹಣ ಬರ್ತಾ ಇಲ್ಲ, ಕೊಟ್ಟ ಹಣ ಬರ್ತಾ ಇಲ್ಲ, ವಾಪಸ್ ಬರ್ತಾ ಇಲ್ಲ, ಸಾಲದ ಮೇಲೆ ಸಾಲ ಆಗ್ತಾ ಇದೆ, ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಇಂತಹ ಸಮಸ್ಯೆಗಳಿದ್ರೆ ಇದನ್ನ ಮಾಡ್ಕೊಳ್ಳಿ. ಏನಪ್ಪಾ ಮಾಡ್ಕೋಬೇಕು? ಒಂದು ನಿಂಬೆ ಹಣ್ಣನ್ನ ತಗೊಳ್ಳಿ. ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಇದಕ್ಕೇನಪ್ಪ ಮಾಡ್ಕೋಬೇಕು ಅಂದ್ರೆ ಸುಮಾರು 3 ಮೊಳೆ ಬೇಕಾಗುತ್ತೆ. ಇವತ್ತು ನನಗೆ LIVE ಅಲ್ಲಿ ಸ್ಟುಡಿಯೋದಲ್ಲಿ ಸಿಕ್ಕಿರೋದು 2 ಮೊಳೆ ಸಿಕ್ಕಿದೆ. ಹಾಗಾಗಿ ನಾನು 2 ಮೊಳೆಯನ್ನ ಇದನ್ನ ಇಟ್ಕೊಂಡು ನಾನು LIVE ಅಲ್ಲಿ ನೇರ ಪ್ರಸಾರದಲ್ಲಿ ಇದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ. ಮೊಳೆಯನ್ನ ನೀವು ಚುಚ್ಚಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಯಾರಾದರೂ ನನಗೆ ನನ್ನ ಮೈ ಮನಸ್ಸಿನಲ್ಲಿ ನೆಗೆಟಿವ್ ಎನರ್ಜಿಯನ್ನ ಬಿಟ್ಟಿದ್ರೆ, ಲಕ್ಷ್ಮಿ ದಿಗ್ಬಂಧನ ಮಾಡಿಸಿದ್ರೆ, ಕೆಟ್ಟ ಕಣ್ಣದೃಷ್ಟಿ ಬಿಟ್ಟಿದ್ರೆ, ನಾನು ದುಡಿದ ಹಣ ನನ್ನ ಕೈಯಲ್ಲಿ ನಿಲ್ಲಬಾರದು ಅನ್ನುವ ಕೆಟ್ಟದ್ದೇನಾದ್ರೂ ಮಾಡಿಸಿದ್ರೆ, ಕೆಟ್ಟ ಕಣ್ಣದೃಷ್ಟಿ ಬೀರಿದ್ರೆ ಅದೆಲ್ಲವೂ ಕೂಡ ಈ ನಿಂಬೆ ಹಣ್ಣಿನಲ್ಲಿ ಬಂದು ಸೇರಬೇಕು. ತತ್ಕ್ಷಣ ನನ್ನ ಒಂದು ಲಕ್ಷ್ಮೀ ದಿಗ್ಬಂಧನ ಅಡೆತಡೆ ಏನಾಗಿದೆ ಅದೆಲ್ಲ ತೊಡೆದು ಹೋಗ್ಬೇಕು ಅಂತ ಹೇಳಿ ನಿಂಬೆ ಹಣ್ಣನ್ನ ಈ ರೀತಿಯಾಗಿ ಚುಚ್ಚಬೇಕು. ನೋಡಿ, ನಾನು ಚುಚ್ತಾ ಇದ್ದೀನಿ, ಚುಚ್ಚಿದೆ ಒಂದು. ಮತ್ತೆ ಇನ್ನೊಂದು ನಿಂಬೆಹಣ್ಣು ತಗೊಂಡು ಯಾರಾದ್ರೂ ನನಗೇನಾದ್ರೂ ಅಡೆತಡೆ ಮಾಡಿಸಿದ್ರೆ, ನನಗೆ ಹಣ ಕೈಗೆ ಬರಬಾರ್ದು, ನಾನು ದುಡಿದಿದ್ದು ನನ್ನ ಹತ್ರ ನಿಲ್ಲಬಾರ್ದು, ಈ ರೀತಿಯಾಗಿ ಏನಾದ್ರೂ ಮಾಡಿಸಿದ್ರೆ ಅದೆಲ್ಲ ತೊಡೆದು ಹೋಗ್ಬೇಕು, ನನಗೆ ತತ್ಕ್ಷಣ ಹಣ ಬರೋದಕ್ಕೆ ಶುರು ಆಗ್ಬೇಕು ಅಂತ ಹೇಳಿ ಈ ಮೊಳೆಯನ್ನ ತಗೊಂಡು ಇದಕ್ಕೆ ಈ ರೀತಿಯಾಗಿ ಚುಚ್ಚಿಬಿಡಿ. ನೋಡಿ, ಚುಚ್ಚಿದ್ದೀನಿ. ತದನಂತರ ಏನ್ ಮಾಡ್ಕೋಬೇಕು ಅಂದ್ರೆ, ಈ ನಿಂಬೆಹಣ್ಣನ್ನ ಹಿಡ್ಕೊಂಡು ಯಾರು ಅರ್ನಿಂಗ್ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅವರಾಗಿ ಅವರು ಮಾಡ್ಕೋಬಹುದು, ಅಥವಾ ಅವ್ರ ಬೇರೆ ಮನೆಯ ಸದಸ್ಯರು ಕೂಡ ಅವ್ರಿಗೆ ಮಾಡ್ಬೋದು. ಆದ್ರೆ ಇಳೆ ತಗೋಬೇಕಾದ್ರೆ ಅವರೇ ತಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಅರ್ನಿಂಗ್ ಮೆಂಬರ್ ಅಂತಂದ್ರೆ ಅವರೇ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಅದನ್ನ ತಲೆ ಸುತ್ತ ಎಡಗಡೆಯಿಂದ ಬಲಗಡೆ ಆಂಟಿ ಕ್ಲಾಕ್ ವೈಸ್ 7 ಸಲ ಏನಾದ್ರೂ ಲಕ್ಷ್ಮೀ ದಿಗ್ಬಂಧನ ಆಗಿದ್ರೆ ಅದು ನಿಂಬೆಹಣ್ಣಿಗೆ ಬಂದ್ಬಿಡ್ಲಿ, ಮೊಳೆಯ ಮುಖಾಂತರ ಈ ಮೊಳೆ ನೋಡಿ, ಇದು ಶನಿಗ್ರಹವನ್ನ ಪ್ರತಿನಿಧಿಸುತ್ತೆ, ರಾಹುವನ್ನ ಪ್ರತಿನಿಧಿಸುತ್ತೆ. ಅದ್ರ ಮುಖಾಂತರ ಎಲ್ಲ ನೆಗೆಟಿವ್ ಎನರ್ಜಿ ಈ ನಿಂಬೆಹಣ್ಣಿಗೆ ಬರಬೇಕು. ಮೊಳೆ ಮುಖಾಂತರ ನೇಲ್ಸ್ ಏನಿದೆ ಇದ್ರ ಮುಖಾಂತರ ನಿಂಬೆಹಣ್ಣಿಗೆ ಟ್ರಾನ್ಸ್ಫರ್ ಆಗ್ಬೇಕು ಅಂತ ಹೇಳಿ ದೃಷ್ಟಿದೋಷ ಎಲ್ಲ ಬಂದ್ಬಿಡ್ಲಿ, ಮೊಳೆ ಇದನ್ನ ಎಳ್ಕೊಂಡ್ಬಿಡ್ಲಿ, ಲಕ್ಷ್ಮೀ ದಿಗ್ಬಂಧನ ಎಲ್ಲ ಕ್ಲಿಯರ್ ಆಗ್ಲಿ, ಅಡೆತಡೆ ಎಲ್ಲ ಹೋಗ್ಲಿ ಅಂತ 7 ಸಲ ದೃಷ್ಟಿ ತಕ್ಕೋಬೇಕು. ದೃಷ್ಟಿ ತೆಗೆದ ನಂತರ ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಇದನ್ನ ಈ ನಿಂಬೆ ಹಣ್ಣನ್ನ ಮೊಳೆ ಚುಚ್ಚಿದಂತಹ ಭಾಗದಲ್ಲಿ ಚಾಕುವಿನ ಸಹಾಯದಿಂದ ನೀವು ಅದನ್ನ ಕತ್ತರಿಸಬೇಕಾಗತ್ತೆ. ಈ ರೀತಿಯಾಗಿ ಅದನ್ನ ಕತ್ತರಿಸಿಕೊಳ್ಳಬೇಕಾಗತ್ತೆ. ನೋಡಿ, ಇಲ್ಲಿ ಕತ್ತರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದನ್ನ ಒಂದು ಪೇಪರ್ ಅಲ್ಲಿ ಹಾಕಿಟ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಅದನ್ನ ಸ್ಲೈಸ್ ಅಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕಟ್ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಇಷ್ಟು ಭಾಗವನ್ನ ಕಟ್ ಮಾಡ್ಕೊಳ್ಳಿ. 3 ಮೊಳೆ ಇದ್ರೆ 3 ನಿಂಬೆಹಣ್ಣಿನ ಹೋಳುಗಳು, ಪೀಸ್ಗಳು ಬರುತ್ತೆ. ಈಗ ನಾನು 2 ತೋರಿಸಿದ್ದೀನಲ್ಲ, 2, 1, ಈಗ ಎರಡನೆಯದ್ದು, ಎರಡನೆಯ ನಿಂಬೆಹಣ್ಣಿನ ಹೋಳನ್ನ ಕೂಡ ನಾವಿಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡಿದ್ದೀನಿ. ಸೊ ನಮಗೆ ಈಗ 2 ನೋಡಿ, ಇಲ್ಲಿ ನಿಂಬೆ ಹಣ್ಣಿಗೆ ಮೊಳೆಯನ್ನ ಚುಚ್ಚಿದಂತಹ 2 ಹೋಳುಗಳು ಸಿಕ್ಕಿವೆ. ಅದರ ಜೊತೆಗೆ ಇನ್ನೂ ಒಂದು ಸೆಂಟರ್ ಪಾಯಿಂಟ್ಗಿರುವಂತಹ ಭಾಗ ಕೂಡ ಸಿಕ್ಕಿದೆ. ಇವು ಮೂರನ್ನು ಕೂಡ ಸಪರೇಟ್ ಸಪರೇಟ್ ಆಗಿ ಒಂದು ಭಾಗ, 2 ಭಾಗ, 3 ಮೊಳೆ ಇದ್ರೆ 3 ಸಿಗುತ್ತೆ, ಇದೊಂದು 4 ಸಿಗುತ್ತೆ. ಬಟ್ ನನಗಿಲ್ಲಿ 2 ಮೊಳೆ ಇರೋದ್ರಿಂದ 2 ಭಾಗ ಸಿಕ್ಕಿದೆ, ಮಧ್ಯದ ಭಾಗ. ಇದನ್ನೆಲ್ಲ ಪೇಪರಲ್ಲಿ ಇಟ್ಕೊಂಡು ಮನೆಯಿಂದ ಯಾರೂ ಇಲ್ಲದಂತಹ ನಿರ್ಜನ ಪ್ರದೇಶದಲ್ಲಿ ಹೋಗಿ ಅದನ್ನ ಬಿಸಾಕಿ ತಿರುಗಿ ನೋಡಬಾರ್ದು. ಹಾಗೆ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡಿಕೊಂಡು ನಿಮ್ಮ ಕೆಲಸದಲ್ಲಿ ತೊಡ್ಕೋಬೇಕು. ತಿಂಗಳಿಗೆ ಅಟ್ಲೀಸ್ಟ್ ಒಂದು ಬಾರಿ, 2 ತಿಂಗಳಿಗೆ ಒಂದು ಬಾರಿ, 3 ತಿಂಗಳಿಗೆ ಒಂದು ಬಾರಿ ಇದನ್ನ ಈ ಕ್ರಮ ಮಾಡ್ತಾ ಬರೋದ್ರಿಂದ ನೀವು ಅಂಗಡಿಯಲ್ಲಿ ಕೂಡ ನಿವಾಳಿಸ್ಕೊಂಡು ದೂರ ಬಿಸಾಕ್ ಬಂದ್ರೆ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಅಂಗಡಿಗೆ ಯಾರಾದ್ರೂ ಕೆಟ್ಕಣ ದೃಷ್ಟಿ ಮಾಡಿದ್ರೆ ತತ್ಕ್ಷಣ ಹೊರಟೋಗುತ್ತೆ. ಮನೆಯಿಂದ ಮಾಡ್ಕೊಂಡು ಹೋದ್ರೆ ಮನೆಯವರಿಗೆ ಮನೆಯವರ ಒಂದು ಲಕ್ಷ್ಮೀ ದಿಗ್ಬಂಧನ ಮಾಡಿಸಿದ್ರೆ ಅದು ಅಲ್ಲಿ ಅಡೆತಡೆ ಕ್ಲಿಯರ್ ಆಗುತ್ತೆ. ತುಂಬಾ ಸಿಂಪಲ್ ಆಗಿದೆ. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ನಿಂಬೆಹಣ್ಣು ಹಾಗೂ 2ರಿಂದ 3 ಮೊಳೆ. 2 ಸಿಕ್ಕರೂ ಸಾಕು, ಒಂಟಿ ಬೇಡ. 2 ಮೊಳೆ ತಗೊಳ್ಳಿ, 3 ತಗೋಬಹುದು. 3 ಶ್ರೇಷ್ಠ. ನನಗೆ ಇವತ್ತು ಸಿಕ್ಕಿಲ್ಲ, ಅದಕ್ಕೋಸ್ಕರ 2 ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಗೆ ಸಿಕ್ಕಿದ್ರೆ 3 ತಗೊಳ್ಳಿ, ಒಂದು ಬೇಡ. ಇಷ್ಟನ್ನು ಮಾಡಿಕೊಂಡು ಬಿಸಾಕಿ, ದೂರ ಬಿಸಾಕಿ, ತಿರುಗಿ ನೋಡದೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸ ತೊಡ್ಕೊಳ್ಳಿ.
ಇದನ್ನು ಮಾಡಿ 24 ಅವರ್ಸ್ ಅಲ್ಲೇ ಹೊಸ ಹಣ ಬರ್ದಿದ್ರೆ ಕೇಳಿ. ಅದರ ಸೂಚನೆ ಏನು ಅಂದ್ರೆ, ಹೌದು, ಯಾರ್ದೋ ಕೆಟ್ಟ ಕಣ ದೃಷ್ಟಿ ಆಗಿತ್ತು, ದಿಗ್ಬಂಧನ ಆಗಿತ್ತು, ಅದು ತೊಡೆದು ಹೋಯಿತು, ಇನ್ನು ಲಕ್ಷ್ಮಿಯ ಆಗಮನ ಆಗುತ್ತೆ ಅದರ ಸೂಚನೆ. ತಿಂಗಳಿಗೊಂದ್ಸಲ ಮಾಡ್ಕೊಳ್ಳಿ, 2 ತಿಂಗಳಿಗೆ, 3 ತಿಂಗಳಿಗೊಂದ್ಸಲ. ಯಾವಾಗ ನಿಮ್ಗೆ ಅನ್ಸುತ್ತಲ್ಲ ಯಾರೋ ಏನೋ ಲಕ್ಷ್ಮೀ ದಿಗ್ಬಂಧನ ಮಾಡಿಸಿದ್ದಾರೆ, ಕೆಟ್ಟ ಕಣ ದೃಷ್ಟಿ ಆಗಿದೆ, ಹಣನೇ ಬರ್ತಾ ಇಲ್ಲ, ಜೇಬಲ್ಲಿ ಹಣ ನಿಲ್ತಾ ಇಲ್ಲ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನಿಸ್ದಾಗ ಸಿಂಪಲ್ ಆಗಿ 2-3 ಮಳೆ ತಗೊಳ್ಳಿ, ಒಂದು ನಿಂಬೆಹಣ್ಣು ತಗೊಳ್ಳಿ, ನಾನು ಹೇಳಿದ್ದನ್ನು ಮಾಡ್ಕೊಂಡು ಬಿಸಾಕ್ತೀನಿ, ಮುಗೀತು, ಕ್ಲಿಯರ್ ಅಷ್ಟೇ. ಸೈಲೆಂಟ್, ಯಾರಿಗೂ ಹೇಳ್ಬಾರ್ದು ಇದನ್ನ, ಈ ತರ ಮಾಡಿದ್ದೀನಿ ಅಂತ ರಹಸ್ಯವಾಗಿ ಮಾಡ್ಕೋಬೇಕು. ಈ ತರ ಮಾಡದೆ ನಂಗೆ ದುಡ್ಡು ಬಂತು ಅಂತ ಖುಷಿ ವ್ಯಕ್ತಪಡಿಸಬಾರ್ದು. ಕೆಲ್ಸಕ್ಕೆ ಅವಕಾಶನೂ ಸಿಗುತ್ತೆ, ಕಷ್ಟಪಟ್ಟು ಕೆಲಸನೂ ಮಾಡ್ತೀವಿ, ಹಾಗೆ ಹಣ ನಮ್ಮನ್ನು ಹುಡ್ಕೊಂಡು ಹರಿದು ಬರುತ್ತೆ ನಮಗೆ. ಮಾಡ್ಕೊಳ್ಳಿ. ಈ ರೀತಿಯ ರಹಸ್ಯ ರೆಮಿಡಿಗಳಿಗಾಗಿ, ಖರ್ಚೇ ಇಲ್ಲದ ರೆಮಿಡಿಗಾಗಿ ಪ್ರತಿದಿನ ಸಂಜೆ 7:30ಕ್ಕೆ ಜೀತ್ ಮೀಡಿಯಾದಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತಾ ಇರ್ತೀನಿ. ಇಂತಹ ಖರ್ಚಿಲ್ಲದ ರೆಮಿಡಿಗಳನ್ನು ಹೇಳ್ತಾ ಇರ್ತೀನಿ. ಜಾಸ್ತಿ ನಾವು ಖರ್ಚು ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಕಷ್ಟಕ್ಕೆ ನಾವು ತಲೆ ಚಚ್ಕೊಳ್ಳೋದು ಬೇಡ. ಸಿಂಪಲ್ ಆಗಿ ಅಡುಗೆ ಮನೆಯಲ್ಲಿ ನಿಂಬೆಹಣ್ಣು ಸಿಗುತ್ತೆ, ನಿಮ್ಮ ಮನೆಯಲ್ಲಿ ಮೊಳೆಗಳು ಸಿಗುತ್ತೆ, ಅದನ್ನಿಟ್ಕೊಳ್ಳಿ, ರೆಮಿಡಿ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ದಿಗ್ಬಂಧನ ಚಟ್ ಪಟ್ ಅಂತ ಸಿಡಿದು ಹೋಗುತ್ತೆ, ನಿಮಗೆ ಹಣ ಬರೋದಕ್ಕೆ ಶುರು ಆಗುತ್ತೆ. ಮತ್ತೆ ಇಂಥದ್ದೇ ಅಪರೂಪದ ರೆಮಿಡಿಗಳನ್ನು ಹೊತ್ಕೊಂಡು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ನಾಳೆ ಸಂಜೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಹೋಗೋದು ಬೇಡ. ಕಷ್ಟ ಸಾಸಿವೆ ಕಾಳನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮದ ಬಲ ದೊಡ್ಡದು. ವೀಕ್ಷಕರೇ, ಏಳಿ ಎದ್ದೇಳಿ, ಗೆಲುವು ನಿಮ್ಮದಾಗತ್ತೆ. ಕಷ್ಟ ಸೋಲಬೇಕು, ಮನುಷ್ಯರಿಗೆ ಸೋಲಾಗಬಾರ್ದು. ಗೆಲುವು ಮನುಷ್ಯರಿಗಾಗ್ಬೇಕು, ಸೋಲು ಕಷ್ಟಕ್ಕಾಗ್ಬೇಕು. ಕಷ್ಟ ಸೋಲುತ್ತೆ, ಸೋಲಿಸ್ತೀವಿ, ಏಳಿ ಎದ್ದೇಳಿ ಸಾಧನೆಗೆ ಮುಂದಾಗಿ. ಇಂಥ ಅಪರೂಪದ ರೆಮಿಡಿ ಹೊತ್ತು ಮತ್ತೆ ನಿಮ್ಮ ಮುಂದೆ ನಾಳೆ ಬರ್ತೀನಿ ಸಂಜೆ. ಅಲ್ಲಿವರೆಗೂ ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ. ಭಗವಂತ ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.